ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ ಏನ್ ಗೊತ್ತಾ ಏನ್ ಮಾತಾಡ್ಕೊಂಡಿದ್ದೀನಿ ಬಗ್ಗೆ ಮಾತಾಡ್ಕೊಂಡಿದ್ದೀನಿ ಅಲ್ಲ ತಿಪ್ಪಿ ನೀನ್ ಏನೋ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳ್ತಿಯಲ್ಲ ಫಸ್ಟ್ ಆಫ್ ಆಲ್ ಅವ್ರು ಕುಡಿಸಿದಾರೆ ಜ್ಯೂಸಲ್ಲಿ ಹಾಕಿ ಮಿಕ್ಸ್ ಮಾಡಿಸಿದ್ದಾರೆ ಅಂತ ಹೇಳ್ತಿಯಲ್ಲ ನಿನ್ ಬುದ್ಧಿ ಏನಾಗಿತ್ತು ಅವ್ರು ಕುಡಿಸ್ಕ ಮುಂಚೆ ನೀನ್ ಕುಡಿಬೇಕು ಅನ್ನೋದು ಏನ್ ಅವಶ್ಯಕತೆ ಇತ್ತು ಆಗ ನೀನ್ ಒಂದ್ ಕುಡಿತೀಯಾ ನೀನು ಹಾ ಹೇಳು ನಿನ್ನಿಂದ ನೀನ್ ಮಾಡೋ ಕೆಲ್ಸ ಮಾಡಿರೋ ಕೆಲ್ಸದಿಂದ ನಮ್ಮ ಕಮ್ಯುನಿಟಿಗೆ ಬ್ಯಾಡ್ ನೇಮ್ ತರ್ತಿದ್ಯಾಲ್ವಾ ಕಿಪ್ಪಿ ಆ ನಿನ್ ಯಾರು ಇಂಡಿಯಾ ಫಸ್ಟ್ ಹೋಗಿ ಅವ್ರಿಗೆ ಹೇಳು ಹೆಸರಿಲ್ವಾ ಅವ್ರಿಗೆ ಹೋಗಿ ಹೇಳು ಆ ಟ್ರಾನ್ಸ್ ಜೆಂಡರ್ ಅದ್ರ ಟ್ರಾನ್ಸ್ಜೆಂಡರ್ ಬೇ ಇದೆ ಅವ್ರ ಹಿಂಗ್ ವಿಡಿಯೋ ಮಾಡ್ಕೊಂಡಿದ್ದಾರೆ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾರ ಫಸ್ಟ್ ಆಫ್ ಆಲ್ ಅವ್ರ ಹೆಸರು ಹೇಳ್ಬಿಟ್ಟು ಹೇಳು ಸಾಕ್ಷಿ ಏನಿದೆ ಅರ್ಥ ಆಯ್ತಾ ಯಾರು ಮಾಡಿರೋದ್ರಿಂದ ನಮ್ ಕಮ್ಯುನಿಟಿಗೆ ಬ್ಯಾಡ್ ನೇಮ್ ತರ್ತಿದಾನೆ ನೀನು ಏನ್ ಅನ್ಸಲ್ಲ ನಿನ್ಗೆ ಎಲ್ಲಾ ಕಡೆ ಕಿಪ್ಪಿ ನಿನ್ ಎಂದ ಕಾಣಿ ನನ್ ಸಾರಿ ಕೇಳುವಂತದ ಎಷ್ಟು ಸತಿ ನಿನ್ ಕೇಳ್ಬೇಕು ವಿಡಿಯೋ ಮಾಡಿ ಆ ಗೊತ್ತಾಗಲ್ವೇ ಹೋಗ್ ಊರ ಸೆಟ್ಲ್ ಆಗ್ಬಿಟ್ಟಿದ್ದೇನೆ ಫಸ್ಟ್ ಆಫ್ ಆಲ್ ನೀನ್ ಸಾರಿ ಕೇಳುವಂತ ಹೇಳಿದೀನಿ ಕೆಪ್ಪಿ ಒಂದ್ ವಿಡಿಯೋ ಮಾಡಕೆ ಎಷ್ಟ್ ದಿನ ಬೇಕಾ ನಿನ್ ಟೈಮ್ ಫಸ್ಟ್ ಆಫ್ ಆಲ್ ಸಾರಿ ಕೇಳಿ ನಮ್ ಕಮ್ಯುನಿಟಿಗೆ ಸಾರಿ ಕೇಳು ಅಂತ ಅಂದ್ರೆ ಅಷ್ಟೇ ಕೆಪಿ ಸರಿನಾ ಬೇರೆಲ್ಲಾ ಮಾತಾಡ್ತೀಯಾ ಬೇರೆವೆಲ್ಲಾ ಟೆಕ್ನಾಲಜಿ ಮೈಂಡ್ ಅಲ್ಲಿ ಇರುತ್ತೆ ನಿನ್ಗೆ ಮಾತಾಡಕ್ ಆಗಲ್ವಾ ನನ್ಗೆ ಮಾಡ್ದಾ ಮಾಡ್ದ ಮಾಡ್ದಾ ಅಯ್ಯೋ ನಮ್ಗೆ ಹಿಂಗಾಗೋಯ್ತು ಅಂತ ಹೇಳ್ತಿಯಾ ಅದೇ ತರನೇ ನಮ್ಮ ನಮ್ ಕಮ್ಯೂನಿಟಿ ನಿನ್ ಸಾರಿ ಕೇಳ್ಬೇಕೀಗ ಏಯ್ ನಿನ್ನೆ ನಿನ್ ಸಾರಿ ಕೇಳು ಅಂತ ಹೇಳಿದಿನ ತಾನೆ ಕಿಪ್ಪಿ ನಿನ್ನೆ ವಿಡಿಯೋದಲ್ಲಿ ಟ್ರಾನ್ಸ್ಜೆಂಡರ್ ಹಂಗೆ ಹಿಂಗೆ ಅಂತ ಹೇಳಿದೆಯಲ್ಲ ನಮ್ ಸಮುದಾಯಕ್ಕೆ ನಿನ್ ಸಾರಿ ಕೇಳಬೇಕು ಇಲ್ಲಾಂದ್ರೆ ನೋಡಿ ಸರಿ ಹೋಗಲ್ಲ ಓಕೆನಾ ಆಮೇಲೆ ನಿನ್ ಏನೇ ಪರ್ಸನಲ್ ಇದ್ರು ನಿಮ್ಮ ಮನೇಲಿ ಇಟ್ಕೊ ಅರ್ಥ ಆಯ್ತಾ ಇನ್ಸ್ಟಾಗ್ರಾಮ ಮೀಡಿಯಾದಲ್ಲ ಮಾತಾಡ್ಬಿಟ್ಟು ನನ್ಗೆ ಹಿಂಗ್ ಮಾಡ್ಬಿಟ್ಟ ಹಂಗ್ ಮಾಡ್ಬಿಟ್ಟ ಅದು ನಿನ್ ಪರ್ಸ್ನಲ್ ಮನೆಗೆ ಇಟ್ಕೊ ಆರ್ಲ್ ಬೇರೆ ನಮ್ ಕಮ್ಯುನಿಟಿ ಬಗ್ಗೆ ಮಾತಾಡಿದ್ಯಾಲ ಏನು ಅನ್ಸಲ್ಲ ನಾಚಿಕೆ ಆಗಲ್ವಾ ಫಸ್ಟ್ ಆಫ್ ಆಲ್ ನೀನೀಗ ಸಾರಿ ಕೇಳಬೇಕು ನಮ್ ಸಮುದಾಯಕ್ಕೆ ಅಷ್ಟೇ ಕಿಪ್ಪಿ ಸಾರಿ ಕೇಳು ಏಯ್ ನಿನ್ಗೆ ಸಾರಿ ಕೇಳೋ ಅಂತ ಹೇಳ ಏನೇ ಬಂದಿರೋದು ಆ ಹೌಳುತ್ತೀನಿ ನಿನ್ಗೆ ಕಿಪ್ಪಿ ಹಾ ನನ್ಗೆ ಹಿಂಗಿದರಿ ಆತರ ಇದ್ರಿ ನನ್ ಜನ ಎಲ್ಲರೂ ಒಪ್ತಾರೀ ಹಂಗ ಕಾಮಿ ಅಂತಂದ್ರೆ ನಿಟ್ಟ ನಿನ್ ಬಂದ್ರೆ ಅದು ನಿನ್ಗಾಗುತ್ತೆ ಅರ್ಥ ಈಗ ಫಸ್ಟ್ ಆಫ್ ಆಲ್ ಬಂದ್ ನೀನ್ ನಮ್ ಕಮ್ಯುನಿಟಿ ಸಾರಿ ಕೇಳ್ಬೇಕು ಇಲ್ಲಾತರಿ ನೋಡಿದ್ ಕಿಪ್ಪಿ ಸರಿ ಹೋಗಲ್ಲ ಎಷ್ಟು ಸತಿ ನೀನ್ ವಿಡಿಯೋ ಮಾಡಿ ಹೇಳ್ಬೇಕು ನಿನ್ ಹೇಳು ಬಾ ಡೈರೆಕ್ಟ್ ಆಗಿ ಮಾತಾಡೋಣ ಇಳದೇ ರೆಲ್ಲ ಮಾತಾಡಕ್ ಆಗುತ್ತೆ ಒಂದ್ ಸಾರಿ ಕೇಳಕ್ ಆಗಲ್ವಾ ನಿನ್ಗೆ ಟ್ರಾನ್ಸ್ಜೆಂಡರ್ ಹಂಗೆ ಹಂಗೆ ಅಂತ ಹೇಳ್ತೀಯ ಫಸ್ಟ್ ಸಾರಿ ಕೇಳೆ ಮುಚ್ಕೊಂಡು ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ